ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಹೆಚ್. ಹೊಂಬೇಗೌಡ ಮೆಮೋರಿಯಲ್ ಅಡ್ವೋಕೇಟ್ಸ್ ಅಸೋಸಿಯೇಷನ್ ರಿಕ್ರಿಯೇಷನ್ ಕ್ಲಬ್ನ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಎರಡು ವರ್ಷಗಳ ಅವಧಿಗೆ ಕಾರ್ಯಕಾರಿ ಮಂಡಳಿಯ ಚುನಾವಣೆ ಜರುಗಿತು. ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಶಿವಕುಮಾರ್ ಸಿ.ಎಲ್, ಉಪಾಧ್ಯಕ್ಷರಾಗಿ ಬಿ.ಸಿದ್ದೇಗೌಡ, ಕಾರ್ಯದರ್ಶಿಯಾಗಿ ಬೋರೇಗೌಡ ಎಸ್.ಪಿ, ಖಜಾಂಚಿಯಾಗಿ ಸತೀಶ್.ಸಿ ಮಂಗಲ, ಹಿರಿಯ ನಿರ್ದೇಶಕರುಗಳಾಗಿ ಕೀರ್ತಿ ಪಿ.ಎಸ್, ಮಹದೇವಸ್ವಾಮಿ, ನಾಗೇಶ್.ಎಂ, ಯೋಗಾನಂದ ಕೆ. ಬಿ, ಮಹಿಳಾ ನಿರ್ದೇಶಕರಾಗಿ ಬಿ. ಕೆ. ಲತಾ, ಕಿರಿಯ ನಿರ್ದೇಶಕರುಗಳಾಗಿ ಮಂಜುನಾಥ್ ಎಸ್. ಎಸ್.ಎಲ್ ಪುಟ್ಟಸ್ವಾಮಿ, ರಾಘವೇಂದ್ರಪ್ರಸಾದ್ ಎಸ್.ಬಿ, ಹಿರಿಯ ನಿರ್ದೇಶಕರುಗಳಾಗಿ ರೋಹಿತ್ ಕುಮಾರ್, ಸತೀಶ್, ತಮ್ಮಯ್ಯ, ದೇವರಾಜು ಆಯ್ಕೆಯಾದರು.
ಶುಭ ಹಾರೈಕೆ ಮಾಡಿದ್ದಾರೆ. ಅವರ ಶ್ರಮದ ಪ್ರತಿಫಲವಾಗಿ ನಮಗೆ ಜಯ ಅಂತ ಅಂದ್ರೆ ಇದು ನನ್ನ ಜಯ ಅಲ್ಲ, ಅವ್ರದ್ದೆಲ್ಲ ಶುಭ ಆಶೀರ್ವಾದ, ಶುಭ ಹಾರೈಕೆ, ಅವರ ಶ್ರಮದ ಫಲ ಅಂತ ಹೇಳ್ತಾ ಇದ್ದೀನಿ. ಈಗ ನಾವೆಲ್ಲರೂ ಕೂಡ ಇಲ್ಲಿ ಸೆಕ್ರೆಟರಿಯಾಗಿ ನಮ್ಮ ಬೋರೇಗೌಡರು ಆಯ್ಕೆ ಮಾಡಿದ್ದಾರೆ, ಸತ್ಯ ಖಜಾಂಚಿಯಾಗಿ ಸತೀಶ್ ಅವರು ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಕ್ರೀಡಾ ಕಾರ್ಯದರ್ಶಿಯಾಗಿ ನಮ್ಮ ಕೃಷ್ಣಪ್ಪ ಕೃಷ್ಣೇಗೌಡ ಅವರು ಕೂಡ ಆಯ್ಕೆ ಮಾಡಿದ್ದಾರೆ. ನಾವು ಇನ್ನು ಕಮಿಟಿ ಡೈರೆಕ್ಟರ್ಗಳು ಕೂಡ ಹಲವಾರು ಜನ ಇದ್ದಾರೆ. ಅವರೆಲ್ಲರೂ ಒಗ್ಗಟ್ಟನ್ನು ಕ- ಕಟ್ಕೊಂಡು ಮತ್ತು ಹಿರಿಯರ ಮಾರ್ಗದರ್ಶನ, ಅವರ ಸಜೆಷನವನ್ನು ಕೇಳಿಕೊಂಡು ನಾವು ಕ್ಲಬ್ಬನ್ನು ಮುಂದುವರಿಲಿಕ್ಕೆ, ನಮ್ಮ ಸದಸ್ಯರುಗಳಿಗೆ ಏನೇನು ಅನುಕೂಲತೆಗಳು, ಸವಲತ್ತುಗಳನ್ನು ಕೊಡಲಿಕ್ಕೆ, ನಾವು ಅವರ ಸೇವೆ ಮಾಡಲಿಕ್ಕೆ ನಮ್ಗೆ ಅವಕಾಶ ಕೊಟ್ಟಿರೋದ್ರಿಂದ ನಾವು ಅವರ ಸೇವೆ ಮಾಡಲಿಕ್ಕೆ ಸದಾ ಸಿದ್ಧನಾಗಿದ್ದೇನೆ. ಅವರ ಆಶೀರ್ವಾದ ಫಲದಿಂದ ನಾನು ಪ್ರತಿ ದಿವಸ ಕೂಡ ನಾನು ಅವರ ಪ್ರಧಾನ ಸೇವಕ ಸೇವಕನಾಗಿ ಈ ಕೆಲಸವನ್ನು ಮಾಡಲಿಕ್ಕೆ ನಾನು ಎಲ್ಲರ ಮುಂದೆ ಕೂಡ ಆ, ದೇವರ ಆಶೀರ್ವಾದದಿಂದ ತಿಳಿಸ್ತಾ ಇದ್ದೀನಿ. ಆ ಮಾರ್ಗದಲ್ಲಿ ನಡೆಯುತ್ತೀನಿ. ಅದರಿಂದ ನನ್ನ ಈ ನಮ್ಮೆಲ್ಲರ ಜಯಕ್ಕೆ ಕಾರಣರಾದ ನಮ್ಮ ಕ್ಲಬ್ನ ಎಲ್ಲ ಸದಸ್ಯರಿಗೂ ಕೂಡ ಗೌರವಪೂರ್ವಕ, ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ.
ಕ್ಲಬ್ನ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೆ. ನಮ್ಮ ಕ್ಲಬ್ನ ವಕೀಲ ವಕೀಲ ಮತ್ತು ವಕೀಲೇತರ ಸದಸ್ಯರು ನನಗೆ ಅಭೂತಪೂರ್ವ ಹೆಚ್ಚಿನ ಮತಗಳನ್ನ ಕೊಟ್ಟು ಪೂರ್ವ ಅಭೂತಪೂರ್ವವಾದ ಗೆಲುವನ್ನು ಕೊಟ್ಟಿದ್ದಾರೆ. ಅವರ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿಯಾಗಿರ್ತೀನಿ. ಅವ್ರ ಪ್ರೀತಿ ವಿಶ್ವಾಸಕ್ಕೆ, ಅವ್ರೇನು ಪ್ರೀತಿ ವಿಶ್ವಾಸ ತೋರಿಸಿದ್ದಾರೆ, ಅದಕ್ಕೆ ಅದಕ್ಕೆ ತಕ್ಕನಾಗಿ ನಾನು ಕೆಲಸ ನಿರ್ವಹಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ. ಈ ಎಲ್ಲ ಸದಸ್ಯರು ನನ್ನ ಗೆಲುವಿಗೆ ಸಹಕರಿಸುತ್ತಾ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನ ಗೆಲುವು ಸಹಕರಿಸಿದ ಎಲ್ಲ ಸದಸ್ಯರಿಗೂ, ನನ್ನ ಸ್ನೇಹಿತರಿಗೂ, ಎಲ್ಲ ಗೆಳೆಯರಿಗೂ, ಹಿರಿಯರಿಗೂ ನಾನು ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಅಂತ ಹೇಳ್ತೀನಿ.
ಎಲ್ಲ ನನ್ನ ಹಿರಿಯ ಸದಸ್ಯರಿಗೆ ಹಾಗೂ ಕ್ಲಬ್ ಸದಸ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.